ಬಸಪ್ಪನವರ ಕುಟುಂಬದವ್ರ ಈ ಕಡೆಯಿಂದ ನಾವು ಟಿ ಎಸ್ ನಾಗೇನಹಳ್ಳಿ ದೊಡ್ಡಬಳ್ಳಾಪುರ ಘಾಟಿ ಜಾತ್ರೆನಲ್ಲಿ ಕೊಂಡ್ಕೊಂಡಿದ್ದೀರಿ ನಾಲ್ಕು ಲಕ್ಷದ ಒಂದು ಸಾವಿರಕ್ಕೆ. ನಾವು ಮಧ್ಯಾಹ್ನ ಬಂದು ಓರಿನ ಈಚೆ ಬಿಡ್ಸಕ್ಕಾಗಿಲ್ಲ, ತುಂಬಾ ಜನ ಇತ್ತು. ಈಗ ನೈಟಲ್ಲಿ ಕೊಂಡ್ಕೊಂಡಿದ್ದೀರಿ. ಆಮೇಲೆ ಈ ಕುಟುಂಬದ ಬಗ್ಗೆ ಒಂದ್ ಹೇಳ್ಬೇಕು ಏನಂತಂದ್ರೆ, ಆ, ಪಾಪ ವ್ಯಾಪಾರ ಕೂತಾಗ ಅವರು ದೂಸರ ಮಾತು ಮಾತಾಡಿಲ್ಲ, ಅಣ್ಣವ್ರು ಅಷ್ಟೇ ಗೌರವ ಕೊಟ್ರು ಅವ್ರ ಮಕ್ಳೆಲ್ಲನೂ. ನಾವ್ ಯಾವ್ದಾನ ಒಂದ್ ಎತ್ತು ಕೊಂಡ್ಕೊಳಕ್ ಹೋದ್ರೆ ಮನೆಯಲ್ಲಿರೋರು ಎಲ್ರೂ ಬರ್ತಾರೆ ವ್ಯಾಪಾರಕ್ಕೆ, ಆಹಾ ನಾನ್ ಕೊಡಲ್ಲ ನಾನ್ ಮಾಡಲ್ಲ ಅಂತ. ಪಾಪ ಹೆಣ್ಮಕ್ಳು ಮನೆಗೆ ಹೋಗಿದ್ರ, ನಾವು ವ್ಯಾಪಾರಕ್ಕೆ ಬಂದಿದ್ರ ಅನ್ಬಿಟ್ಟು ಮತ್ತೆ ವಾಪಸ್ ಬಂದವ್ರೆ. ನೋಡ್ರಿ, ಈ ರೀತಿ ಇರ್ಬೇಕು ಸ್ಪಿರಿಟ್ ಮನೆಯಲ್ಲಿ ಎಲ್ರು. ವ್ಯವಸಾಯ ಮನೆ ಮಕ್ಕಳು ಸಾಯ ಅಂದ್ರೆ ಎದುರು ಬಿದ್ದು ಸಾಯಿರಿ ಅಂತಲ್ಲ, ಮನೆ ಮಕ್ಳೆಲ್ರು ಸಾಯ ಅನ್ನೋ ಪದದ ಅರ್ಥ ಎರಡೈತೆ. ಒಂದು ಕಷ್ಟ ಬೀಳೋದು. ಇವಾಗ ನಾವ್ ಅಂತೀರಿ ಯಾರನ್ನ, ಏನೋ ಈ ಸಾವು ಸಾಯ್ತಾನೆ ನನ್ ಮಗನಿರೋ ಒಬ್ನು ಅಂತ. ನಿಜನಾ? ಸಾಯ ಅನ್ನೋ ಪದದ ಅರ್ಥ ಏನ್ ಹೇಳ್ರಿ? ಕಷ್ಟ ಬೀಳ್ಬೇಕು. ಹಂಗೆ ಮನೆ ಮಕ್ಳು ಎಲ್ರು ಕಷ್ಟ ಬಿದ್ರೇನೆ ಅದು ಯಶಸ್ ಬರೋದು. ಇವತ್ ನಾನು ಈ ಕುಟುಂಬದಲ್ಲಿ ನಾನು ಅದನ್ನ ನೋಡ್ತಾ ಇದ್ದೀನಿ. ದೊಡ್ಡಪ್ಪ, ಚಿಕ್ಕಪ್ಪ, ಮಾವ, ಅತ್ತೆ ಅನ್ಕೊಂಡು ಎಲ್ಲಾನು ತುಂಬಾ ಖುಷಿ ಆಯ್ತು ಇವ್ರ ಹತ್ರ ಎತ್ಕೊಂಡ್ಕೊಂಡಿರೋದು. ನಾನು ಇರೋವರ್ಗು ಅವ್ರು ಇರೋವರ್ಗು ನಮ್ಮ ಸ್ನೇಹ ಹಿಂಗೆ ಇರ್ಲಿ, ಯಾವತ್ತನ ಆಗ್ಲಿ. ಅವ್ರಿಗೆ ಎತ್ಬೇಕಂತಂದ್ರೆ ನಮ್ಮ ಮನೆಗೆ ಬರ್ಲಿ, ನಾನು ಎತ್ಕೊಡ್ತೀನಿ. ನಾರಾಯಣ ಸಾಮಣ್ಣ ಮತ್ತೆ ಇದ್ರಕ ಮುಖ್ಯ ಕಾರಣ ನಮ್ಮ ಶಿವಣ್ಣವ್ರು, ಇವ್ರಿಬ್ರು ಸೇರಿಸಿ ನಮ್ಗೆ ಎತ್ಕೊಡ್ಸವ್ರೆ. ಜೈ ಹಳ್ಳಿಕಾರ್.
ಜೈ ಹಳ್ಳಿಕಾರ್.